ಪರಮಾತ್ ಅಯ್ಯಯ್ಯ, ಹುಡುಗಿ, ಈ ಹುಡುಗಿ ಇಲ್ಲೇ ಮಕ್ಕೊಂಡಿತ್ತಾನೆ. ಸವಿತಾ, ಏ ಸವಿತಾ, ಲೇ ಸವಿತಾ.
ಏನ್ರಿ ಮುಂಜಾನೆ ಆಗ ತಡ ಇಲ್ಲ, ಒಟ್ಟು ಸವಿತಾ ಸವಿತಾ ಅಂತ ಹೇಳಿ ನನ್ನ ಹೆಸರ್ಲೆ ಸಹಸ್ರನಾಮ ಆಗ್ಬೇಕಲ್ಲ. ಅದ ನನ್ನ ಹೆಸರ್ಲೆ ಹೇಳಪ್ಪದ್ಲ ಯಾವ್ದಾರ ದೇವ್ರದ್ದು ಜಪ ಮಾಡ್ರಿ, ನಿಮಗ ಪುಣ್ಯಾರ ಬರ್ತೈತಿ. ಸವಿತಾ ಸವಿತಾ ಅಂದ್ರೆ ಪುಣ್ಯನ ಬರೋದಿಲ್ಲ, ಏನೂ ಇಲ್ಲ. ಅಯ್ಯ ಅಯ್ಯಯ್ಯ, ಈ ಹುಡುಗಿನ ಇಲ್ಲೇ ಮಕ್ಕೊಂಡೈತಿ.
ಅದಕ್ಕ ನಿನ್ನನ್ನು ಕರೆದಿದ್ದು, ಎಬಸ ಹುಡುಗಿನ ಒಳಗೆ ಹೋಗಂತೇಳು.
ಇಲ್ಲಿಲ್ಲ, ಅವ ಭಾಳ ಮಾಡಿ ಹೊರಗೆ ಹಾಕ್ಯಾನ ಅನ್ಸತ್ತ. ಸುಮ್ಮನೆ ನಾವು ಗಂಡ ಹೆಂಡತಿ ಜಗಳದಾಗ ಹೋಗ್ಬಾರ್ದು. ಅದು ತಪ್ಪು ಅಂತ ಅವ ತಪ್ಪು ಮಾಡಿದ್ರೆ ಬುದ್ಧಿ ಹೇಳ್ತಿದ್ವಾ, ಈಗ ಈಕಿ ತಪ್ಪು ಮಾಡ್ಯಾಳ, ಅನ್ಭವ್ಸೋದು ಅನ್ಭವ್ಸ್ಲಿ. ನೀವು ತಲೆ ಕೆಡ್ಸ್ಕೊಬೇಡ್ರಿ, ನೀವು ಬರ್ರಿ. ಅಲ್ಲೇ ಬೇಕಾದ್ರೆ ನಿಮಗೆ ನಾನು ಚಾ ಮಾಡ್ಕೊಡ್ತೀನಿ, ಅಡಿಗೆ ಮನೆಗೆ ಕುಡಿವಂತ್ರಿ ಅಂತ. ಇಲ್ಲ ಅಂದ್ರೆ ಈಚೆ ಕಡೆಗೆ ಇದ್ರ ಮೇಲೆ ಕುತ್ಕೋರಿ. ಈಗ ನಾವೇನಾರ ಈಕಿಗೆ ಸಪೋರ್ಟ್ ಮಾಡಿ ಮಾತಾಡಿದ್ವಿ ಅಂದ್ರೆ ನಮ್ದ ತಪ್ಪಾಗತ್ತೆ. ಯಾಕಂದ್ರೆ ಆಕಿ ತಪ್ಪಾಕಿ ತಿಳಿಬೇಕಂದ್ರ ನಾವೆಲ್ಲರೂ ಒಂದ್ ಸ್ವಲ್ಪ ಬಿಗುವಾಗಿರ್ಬೇಕು, ಇಲ್ಲಾಂದ್ರೆ ಎಂದೂ ಅರ್ಥ ಆಗೋದಿಲ್ಲ. ಅವ್ರವ್ವ ಅವರಪ್ಪ ಬರೋವರೆಗೂ ಯಾರು ಏನು ತುಟಿ ಪಿಟಕ್ ಅನ್ನೋದು ಬೇಡ. ಬೇಕಾದ್ರೆ ಬಂದು ಉಣ್ಲಿ, ಸಾಕಾರ ಬಿಡ್ಲಿ. ನಾವಂತ ಏನು ಕರ್ದಕ್ಕೆ ಉಣ್ಣಕ ತಿನ್ನಕನು ಕೊಡೋದಿಲ್ಲ.
ಅಲ್ಲ, ಅಂತ ಪರಿ ಕಟಕಟಿ ಬೇಡ ಅಂತೀನಿ ನೋಡ್ ನಾನು. ಸುಮ್ಮನೆ ಎಬಸ್, ನಿನ್ನೇನು ನೀನು ಉಂಡಿಲ್ಲ ಹುಡುಗಿ.
ಅಯ್ಯ ಸುಮ್ಮನೆ ರೀ, ಹೊರಗೆ ಹೋಗಿ ಕೇಕ್ ಕಟ್ ಮಾಡಿ ಊಷಣೆ ಉಳ್ಳಾಗಡ್ಡಿ ತಿಂದು ಬಂದಾಳ. ಮತ್ತಲ್ಲಿ ಊಷಣೆ ಉಳ್ಳಾಗಡ್ಡಿ ತಿಂದಿದ್ದಲ್ದ ಮತ್ತೀಗ ನಾನು ಆಕಿ ನೆಬಿಸಿ ಆರೈಕೆ ಮಾಡ್ಲೇನೆ? ನಾನೇನ್ ನನಗೇನಂತ ದರ್ದಿಲ್ ತಗ, ಅದೇನ ಅಂತಾರಲ್ಲ ಹಂಗಾತ್ ನೋಡಿ ನಿಮ್ದು. ಅವಶ್ಯಕತೆ ಇಲ್ಲ, ಸುಮ್ಮನೆ ನಡೀರಿ.
ಅಲ್ಲ, ಬ್ಯಾರೆ ಮನಿ ಹುಡುಗಿ ಅದು, ಬ್ಯಾರೆ ಮನಿ ಹೆಣ್ಮಗಳು ಕರ್ಕೊಂಬಂದು ಹಿಂಗೆ ಅಯ್ಯೋ ಅನ್ನಿಸ್ಬಾರ್ದು.
ನೋಡ್ರಿ, ಆಕಿಗೂ ಅದು ಮೈಮ್ಯಾಗ ಖಬರ್ ಇರ್ಬೇಕು. ನಾ ಬ್ಯಾರೆ ಮನೆಯಿಂದ ಬಂದೀನಿ, ಹೆಂಗ್ ನಡ್ಕೋಬೇಕು, ಆಕಿದ ಲಿಮಿಟ್ ಏನು, ತಂದ ತಾನು ನೋಡ್ಕೊಳಕ್ ಆಗಲ್ಲ ಆಕಿಗೆ ಒಂದಿಟ್ಟು ಬಿಸಿ ಮುಟ್ಸ್ಬೇಕು. ನೀವು ಸುಮ್ಮನಿರಿ, ನಡ್ರಿ ನೀವು ಬಾಯಿ ಮುಚ್ಕೊಂಡ. ಚಾ ಬೇಕಾ ಬೇಡ?
ನಡಿ ಮಾರಯ್ಯ ನಡಿ, ನೀನೇನು ಬಡ್ದ ಬಿಡ್ತಿ ಕಾಣತ್ ನನ್ನ, ನಡಿ.
ಅಯ್ಯಯ್ಯೋ, ಎಷ್ಟಕ್ಕೊಂದು ಬೆಳಕಾಗ್ಬಿಟ್ಟೈತಿ, ನಂಗೆ ಎಚ್ಚರನ ಆಗಿಲ್ಲ. ಎಷ್ಟೊತ್ತಾದ್ಮೇಲೆ ನಿದ್ದೆ ಬಂತಲ್ಲ, ಹಂಗಾಗಿ ಎಚ್ಚರನ ಆಗಲಿಲ್ಲ. ಇವ್ರು ನೋಡಿದ್ರೆ ಸಿಟ್ಟು ಮಾಡ್ಕೊಂಡಾರ, ಅವ್ವ ಅಪ್ಪನ ಬೇರೆ ಕರೆಸ್ತೀನಿ ಅಂತಾರ. ಏನು ಮಾಡ್ಲ ನಾನೀಗ, ಎಲ್ಲಿ ಹೋಗ್ಲಿ ನಾನು?
ಯವ್ವಾ ಯವ್ವಾ,
ಹ್ಮ್ ಈಗ ನಿಂದೇನಪ್ಪ ಈಟತ್ತ ನಿಮ್ಮ ಅಪ್ಪಂದ ಸಂಗೀತ, ಈಗ ನಿಂದ ಕಚೇರಿ ಏನು? ನಾನಂತೂ ಆಕಿ ನೆಬ್ಸೋದಲ್ಲ.
ಆಕಿನ್ನ ಎಬಸ್ ಅಂತ ಕರ್ದಿಲ್ಲ, ಅವ್ರವ್ವ ಅವರಪ್ಪ ಏಟತ್ತಿ ಬರ್ತಾರ ಫೋನ್ ಮಾಡಿ ಕೇಳಂತ ಹೇಳಕತ್ತೀನಿ ನಾನು ನಿನಗ.
ರೀ, ಇದೊಂದ್ಸರಿ ಕ್ಷಮಿಸ್ರಿ ಅಂತ ಹೇಳಿನಲ್ರಿ. ಅವ್ವ ಅಪ್ಪ ಫೋನ್ ಮಾಡಿ ಬ್ಯಾಡ ಅಂತ ಹೇಳ್ರಿ ಬರೋದು.
ರಾತ್ರಿ ಇಡೀ ರಾಮಾಯಣ ಕೇಳಿಯುವುದಿಲ್ಲ, ಮತ್ತೆ ನೀನು ಮಹಾಭಾರತ ಎಬಸ್ಬೇಡ. ಈಗ ರಾಮಾಯಣದಾಗ ಇರ್ಲಿ, ಬರ್ಲಿ ನಿಮ್ಮವ್ವ ನಿಮ್ಮಪ್ಪ. ಇಲ್ಲಿಂದ ಎದ್ದು ಹೋಗು, ಬ್ಯಾರೆದವ್ರಿಗೆ ಕಷ್ಟ ಆಗುತ್ತ. ನೀ ಕೂತಿದ್ದೆ ಅಂದ್ರ ನನ್ನ ತಮ್ಮಗ ನಮ್ಮ ಅಪ್ಪಗ ಬಂದು ಇಲ್ಲಿ ಕೂತ್ಕೊಂಡು ಚಾ ಕುಡಿತಾರ ಅವ್ರ ದಿನ ಮುಂಜಾನೆ, ಅವ್ರಿಗೆ ತೊಂದರೆ ಆಗುತ್ತ. ಅರ್ಥ ಮಾಡ್ಕೊಂಡು ಹೋಗಿ ಒಂದ್ ಹತ್ರ ಬೀಳು. ಇಲ್ಲಿ ಬಿದ್ದು ನಮ್ಮನ್ನೆಲ್ಲಾರು ಜೀವ ತಿನ್ಬೇಡ.
ಅತ್ತಿಯರ, ನೀವರ ಹೇಳ್ರಿ ಅತ್ತಿಯರ, ಸಣ್ಣ ವಿಷಯನ ದೊಡ್ಡದ್ ಮಾಡಕತ್ತಾರ್ರಿ.
ಅಯ್ಯೇ ಇವಳ, ರಾತ್ರಿ ಎಲ್ಲಾನು ಅದ್ದ ಹೇಳಿ ನಿನಗ. ನೋಡವ್ವ, ನಿನಗೇನ ಅದು ಸಣ್ಣ ವಿಷಯ ವಿಷಯ ಅನಿಸ್ತಿರ್ಬೋದು, ನಮಗಂಕರು ಅದು ಸಣ್ಣ ವಿಷಯ ಅಲ್ಲ. ಮದುವೆ ಆಗಿರೋ ಹೆಂಗಸು ಬೇರೆ ಅವನ ಜೊತೆಗೆ ರಾತ್ರೋ ರಾತ್ರಿ ಹೋಗಿ ಮತ್ತ ಮನೆಗೆ ಬರ್ತಾರ ಅಂದ್ರ ಅದು ಯಾರು ಸಭ್ಯಸ್ಥ ಹೆಂಗಸ್ರು ಮಾಡೋ ಕೆಲಸ ಅಲ್ಲ. ಅಂದ್ಮ್ಯಾಗ ನಾವ್ ಯಾರು ಈ ವಿಷಯದಾಗ ನಿನ್ ಗಂಡ ಹೆಂಡತಿ ಮಧ್ಯೆ ಬರುದಿಲ್ಲ, ನಾವಂತರೂ ಏನು ಹೇಳುದಿಲ್ಲ. ನನಗೆ ಇದು ಕರೆನ ಸರಿ ಅನಿಸ್ಲಿಲ್ಲ. ನನಗ ಏನ್ ಅನಿಸ್ತು ಗೊತ್ತ? ನನಗ ಯಾಕರೆ ಈ ಹುಡುಗಿ ನಾ ನಮ್ಮ ಮನೆಗೆ ಸೊಸೆಯಾಗಿ ತಂದ್ವ ಏನ ಅನ್ನೋದು ನಮಗಾಗೈತಿ.
ನಿಮ್ಮಪ್ಪ ಫೋನ್ ಮಾಡೀನಿ, ಮುಂಜಾನೆ ಮೊದ್ಲೇ ಬಸ್ ಆರು ಗಂಟೆಗೆ ಐತಲ್ಲ ಅದಕ್ಕೆ ಹತ್ರಿ ಅಂತಂದು. ಈಗ ಏಟಾಗೈತಿ ಈಗ? ಎಂಟೂವರೆ. ನಿಮ್ಮಪ್ಪ ಬರ್ಬೋದು ಈಗ. ನಾನಿವತ್ತು ಎಲ್ಲೂ ಅಂಗಡಿ ತೆಗಿಯಲ್ಲ, ಏನು ಮಾಡಲ್ಲ. ನಿಂದ ಏನೈತಿ ನಿಂದು ಒಂದು ಹಚ್ಚಿ ಗಟ್ಟಿಗೆ ಹಚ್ಚ ನಾ ಮುಂದ್ಲ ಕೆಲಸ ಮಾಡ್ತೀನಿ. ಅದು ಒಂದು ದೀರ್ಘಕ್ಕೆ ಆಗ್ಬೇಕದು, ಪೂರಾ ದೀರ್ಘಕ್ಕೆ ಹೋಗೋವರೆಗೂ ನಿನಗಂಕರು ಬುದ್ಧಿ ಬರೋದಿಲ್ಲ. ನನಗೆ ನಿನ್ನ ಹತ್ರ ಮಾತಾಡಕ್ಕಲ್ಲ, ನಿನ್ನ ಮಕಾನು ನೋಡಕ್ ಮನಸ್ಸಿಲ್ಲ ನನಗೆ.
ಹಂಗನ್ಬಾರ್ದ್ರಿ, ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ಹಂಗನ್ಬಾರ್ದ್ರಿ.
ಮಗಳ ಸೀಮಾ, ಮಾವರ್ ಬಂದ್ರು ಬರ್ಲಿ, ಅತ್ತಿಯರ್ ಬಂದಾರ ಇಲ್ಲ ಕೇಳ್ತೀನಿ ನಾನು. ಇದನ್ನ ಕಳ್ಸಿರ ನಿಮ್ಮ ಮಗಳಿಗೆ ಅಂತ ಇದನ್ನ ಕೇಳ್ತೀನಿ ನಾನು.
ಬರ್ರಿ ಅಣ್ಣಾರ, ಒಳ ಬರ್ರಿ, ಅಕ್ಕಾರ ಬರ್ರಿ. ರೀ ನೋಡ್ರಿ ಇಲ್ಲಿ ಬೀಗ್ರು ಬಂದ್ರ.
ನಮಸ್ಕಾರ ರೀ ಬೀಗ್ರ. ನಮಸ್ಕಾರ ರೀ, ಕುಂದ್ರಿ ಮೊದ್ಲು ನೀವು. ಆ, ಸವಿತಾ ಹೋಗಿ ಚಾ ತಂಬೋಗು.
ಇಲ್ಲಿಲ್ರಿ, ಚಾ ಏನ್ ಬ್ಯಾಡ್ರಿ ಅಣ್ಣಾರ, ಕುಂದಿರ್ತೀವಿ. ನಮಗ ನಿಮ್ ಮುಂದ ಕುಂತ್ಕೊಂಡು ಮಾತಾಡಕ್ಕೂ ಯೋಗ್ಯತೆ ಇಲ್ಲ ಅಂತ ಅನಿಸ್ಬಿಟ್ಟೈತ್ರಿ.
ನೋಡ್ರಿ ಅತ್ತಿಯರ, ನಿಮ್ಮ ಮಗಳು ಮಾಡಿರೋ ತಪ್ಪಿಗೆ ತಾಯಿಗೆ ತಂದೆಗೆ ಶಿಕ್ಷೆ ಕೊಡೋಷ್ಟು ಕಟಕ ನಾನಲ್ರಿ. ನಿಮ್ಮ್ಯಾಗಿರೋ ಗೌರವ ಯಾವತ್ತೂ ಕಮ್ಮಿ ಆಗಲ್ಲ. ಸಿಟ್ಟಂತೂ ಐತ್ರಿ, ಎಂಥ ಸಂಸ್ಕಾರ ಕಲ್ಸ್ಯಾರಲ್ಲ ಮಗಳಿಗೆ ಅನ್ನೋ ಸಿಟ್ಟು ನನಗೆ ಖಂಡಿತವಾಗ್ಲೂ ಐತಿ. ಆದ್ರ ಅದು ನಿಮ್ಮ ಮೇಲೆ ಅಗೌರವ ಅಂತಲ್ರಿ, ದಯಮಾಡಿ ಕುಂದ್ರಿ.
ಅವ್ವ.
ಅವು ಅಂತ ಕರ್ದಿ ಅಂದ್ರೆ ನಿನ್ ಬಾಯಿ ಚಪ್ಪಲಿ ಇಡ್ತೀನಿ ನಾನು.
ಯವ್ವ, ಏನಾತಂತೇಳಿ ಒಂದಿಷ್ಟು ತಾಳ್ಮೆಯಿಂದ ಕೇಳ್ಬೇ ಯವ್ವ. ನೀನು ಹಂಗೆ ಮಾಡ್ಬೇಡ. ನೀನ ಹಿಂಗೆ ನನ್ನನ್ನು ಬಿಟ್ಟರೆ ನಾನು ಯಾರ ಮುಂದೆ ಏನು ಹೇಳ ಹೇಳು.
ಅದು ಖರೇನ ಗಂಡನ ಮನ್ಯಾಗ ಕಷ್ಟ ಆಗಿರುತ್ತಲ್ಲ, ಅವಾಗ ಕೇಳಲ್ಲ ನೋಡು, ಅವಾಗ ಹೇಳ್ಬೇಕು ಈ ಮಾತ. ನಿನಗೇನ್ ಕಷ್ಟ ಆಗಿತ್ಲೆ ಇಲ್ಲಿ? ಆ ನಿನ್ನೆ ಅಳಿಯಾರ್ ಫೋನ್ ಮಾಡಿ ಒಂದ್ ತಾಸು ನಿಂದ ಕತಿ ಮಾಡಿ ಹೇಳ್ಯಾರ. ಆ ನಾನು ಹೆಂಗ ಚಂದಾಗ ಅರ್ಥಕೊಂಡ್ ಬಾಳಕತ್ತಾಳ್ ಬಿಡು, ಮನಿಗೆ ದೊಡ್ಡ ಸೊಸೆಯಾಗಿ ಹೆಂಗ ಹೊಂದ್ಕೊಂಡು ಎಲ್ಲಾನು ಟ್ಯೂಷನ್ ಹೊಂಟಾಳಂತ ಎಷ್ಟು ಖುಷಿಯಿಂದ ಇದ್ದು ಗೊತ್ತ ನಾನು. ಆ ಮನೆ ಬಂದಾಗರ ಎಲ್ಲಾನು ನಿಮ್ ಹತ್ತಿ ನಿನ್ನ ಬಗ್ಗೆ ಇಷ್ಟು ಹೊಗಳಿದ್ರಲ್ಲ ಅಲ್ಲಿ. ಆ ಚಂದ ಮಾಡಿ ಹೇಳಿದ್ರು. ಒಂದು ಮಲ್ಲಿಗೆ ಹೂ ತಗೊಂಡ್ರು ನನ್ನ ಸೊಸೆಗೆ ನಾ ಕೊಟ್ಟಿಟ್ಕೊಂತೀನ್ರಿ, ಇಲ್ಲ ಹಂಗಾಕಿ ಇಟ್ಕೊಂಡು ಬಿಡ ಬಿಡ ಬಿಟ್ಟು ಏನು ಮಾಡಕ್ಕೂ ನನಗೆ ಮನಸ್ಸು ಬರೋದಿಲ್ಲ, ಅಷ್ಟು ನನಗೆ ಹಚ್ಕೊಂಡು ಹೋಗ್ಯಾಳ, ಅಷ್ಟು ಒಗ್ಗ್ಯಾಳ ನನಗಂತ ಅಷ್ಟು ಖುಷಿಯಿಂದ ಹೇಳಿದ್ಲು ನಿಮ್ಮ ಅತ್ತಿ. ನೀ ನೋಡಿದ್ರ ಏನಿದು, ನಿನಗೇನ್ ಬೇಕಿತ್ತು ನಿನಗ? ಈಗ ಗಂಡನ್ ಮಾಡಿವಿಲ್ಲ, ಆ ಮದ್ವೆಗಿತ್ತಿಲ್ಲ ನಿಂದು, ಮದುವೆ ಆದ್ಮ್ಯಾಗ ಮತ್ತೆ ಯಾಕೆ ಬೇಕ್ಲಿ ನಿನಗೆ ಇನ್ನೊಬ್ಬ ಒಂದು ಸವಾಸ? ಎದಕ್ ಬೇಕ್ಲಿ ನಿನಗ ಬಸುಡಿ?
ಯವ್ವ, ನಂಗ ಕರೆನ ಸಿಟ್ಟು ಬಂದಿತ್ತು ಬೇ.
ಹ್ಞೂನವ್ವ, ನೀನು ಸಿಟ್ಟು ಬರುತ್ತಾ ಹೋಗು, ನಾಲ್ಕು ಮಂದಿದು ಶಗಣಿ ತಿಂದ್ ಬಾ ಅಂದ್ರೆ ಬುದ್ಧಿ ಬರುತ್ತೆ ನಿನಗ. ಅಲ್ಲಲ್ಲಿ ನೀನು ಒಂದು ಹೆಣ್ಣಾಗಿ ಓದ್ಬೇಕಾಗಿರೋದ್ ಓದ್ಬೇಕಾಗಿರಕ್ಕಾಗಿ ಹೆಂಗ್ ಯೋಚನೆ ಮಾಡ್ಬೇಕು ನೀನು, ಹೆಂಗ್ ನಡ್ಕೋಬೇಕು ನೀನು? ಆ ಒಂದು ಸಂಸಾರ ತೂಗ್ಸೋದಂದ್ರೆ ಏನ್ ಸುಮ್ಮನೆ ಏನ್ ಏನಾಗಿತ್ತು ನಿನಗೆ? ಹೇಳಾರವ್ರು ನಿನಗೆ ಬಂದ ಮ್ಯಾಗನು ಹೇಳಾರೋದಿಲ್ಲ. ಆ ನೀನ್ ತಡ್ಕೊಳಕ್ಕಾಗಲಿಲ್ಲ ನಿನಗೆ. ಮನ್ಯಾಗ ಮಾವದನ ಹತ್ತಿದನ ಯಾರ್ದಾರ ಐತೆ ನಿನಗೆ ಹೆದರಿಕೆ.
ಅಪ್ಪ, ನೀನರ ಹೇಳಪ್ಪ ಹೋಗ.
ನಾನು ನಿನ್ ಜೊತೆಗೆ ಮಾತಾಡಕ್ ಬಂದಿಲ್ಲವ, ನಾ ಮಾತಾಡಕ್ ಬಂದಿರೋದು ಬೀಗರ ಜೊತೆಗೆ, ನನ್ನ ಅಳೆಯನ್ ಜೊತೆಗೆ. ನಾನಂತರೂ ಯಾವ್ದ ಕಾರಣಕ್ಕೂ ನಿನ್ನ ನಿನ್ನ ವಯಸ್ಕೊಂಡು ಮಾತಾಡೋಷ್ಟು ನೀನು ಏನು ಉಳಿಸಿಲ್ಲ, ಏನೇನೇನೇನು ಉಳಿಸಿಲ್ಲ. ನನ್ನ ಮಾನ ಮರ್ಯಾದಿನ ಮೂರು ಕಾಸಿಗೆ ಹರಾಜು ಹಾಕ್ಬಿಟ್ಟು ನೀನು ಗಂಡ ಮನ್ಯಾಗ. ಥೂ, ನಿನ್ ಜನ್ಮಕ್ಕೆ ಒಂದಿಷ್ಟು ನಾಚಿಕೆ ಆಗ್ಬೇಕು. ನೋಡ್ರಿ ಮಾವರ, ನಿಮ್ ಬೈಬೇಕಂತ ಆಸೆ ಐತಲ್ಲ, ಅದನ್ನ ನಿಮ್ಮ ಮನೆಗೆ ಕರ್ಕೊಂಡೋಗಿ ಆಕಿನ ಇಟ್ಕೊಂಡು ಬೈಕೊಂಡ್ ಕುಂದ್ರಿ. ಕರ್ಕೊಂಡು ಹೋಗ್ರಿ ಇಲ್ಲಿದ ಮೊದ್ಲು. ನೋಡ್ರಿ ಬೀಗ್ರ, ಈಗ ಅವ ಯಾವನ ಆಕಿ ಕ್ಲಾಸ್ಮೇಟ್ ಆಕಿನ ಕೇಕ್ ಕಟ್ ಮಾಡಕ್ ಕರ್ಕೊಂಡು ಹೋಗಿದ್ದ, ಸರ್ಪ್ರೈಸ್ ಕೊಟ್ಟ. ಅದನ್ನ ಮನೆಗೆ ನಾವೆಲ್ಲರೂ ಇದ್ವಲ್ರಿ, ಆಕಿ ದೋಸ್ತ್ ಆಕಿ ಖರೇನ ಆಕಿ ಗೆಳೆಯ ಆಗಿದ್ರ ಮನೆಗೆ ಬರ್ತಿದ್ದನ್ರಿ ತಗೊಂಡು. ಗಂಡ ಇದ್ದಾಗ ಆತ ಮನ್ಯಾಗಾಗಲ್ಲ ಬೇಡ, ನಾವೆಲ್ಲರೂ ಇಲ್ಲಿ ತುಂಬ ಕುಟುಂಬ ಐತಿ, ಅವ್ರಿಗೆ ತೊಂದರೆ ಆಗತ್ತ. ಕೊನೆಗೆ ಗಂಡಗೆ ಹೇಳಿ ಗಂಡ ಹಾಕಿ ಹೋಗಿದ್ದಿದ್ರೆ ಹೇಗಿರ್ತಿತ್ತು ಹೇಳ್ರಿ ಬೀಗ್ರ, ಹೌದಿಲ್ರಿ?
ಖರೆ ಐತ್ರಿ ಬೀಗ್ರ, ಖರೆ ಐತ್ರಿ ಅಣ್ಣಾರ, ಖರೆ ಐತ್ರಿ. ಆದ್ರೆ ಏನ್ ಮಾಡ್ಬೇಕ್ರಿ, ಅಷ್ಟು ಬುದ್ಧಿ ಇಲ್ರಿ. ನಾವೇನಕ್ಕೆ ಪರವಾಗಿ ಮಾತಾಡಕ್ ಬಂದಿಲ್ರಿ. ನೋಡ್ರಿ, ನಿಮ್ ಮುಡಿಯಾಗಂಕ್ರ ಆಕಿನ ಹಾಕೀವಿ. ನಾನು ಏನು ನಿಮ್ ಜೊತೆ ಜಗಳ ಮಾಡ್ಬೇಕು, ವಾದಿಸ್ಬೇಕು ನಮ್ಮ ಉದ್ದೇಶ ಇಬ್ರದ್ದು ಇಲ್ರಿ. ನಾವಿಲ್ಲಿ ನಿಂತೀವಿ ಅಂದ್ರೆ ನಿಂತೀವಿ. ನಾವು ನಿಜವಾಗ್ಲು ನಮಗೆ ನಾಚಿಕೆಯಿಂದ ಇಷ್ಟು ತಲೆ ತಗ್ಸಿವಿ ಅಂದ್ರೆ ನಾವು ನಾ ಹೇಳಾರ್ರಿ, ನನಗೆ ಕುಂದ್ರಾಕ್ ಸಮೇತ ಆಗೋಲ್ದು. ಅದಕ್ಕೆ ನಿಮ್ಮ ಖಾಲಿ ಬೇಕಾದ್ರೂ ಬಿದ್ಬಿಡ್ತೀನಿ ರೀ, ನಾನೇನು ತಪ್ಪು ತಿಳಿಬ್ಯಾಡ್ರಿ. ಈಗ ಆಕಿನ ನಂಬಿ ಇನ್ನೊಂದು ಅವಕಾಶಕ್ಕೆ ಕೊಡ್ರಿ. ಇನ್ನೊಮ್ಮೆ ಏನಾರ ಆಕಿ ಹಿಂಗೆ ಮಾಡಿದ್ಲು ಅಂದ್ರೆ ಕರೆ ಹೇಳ್ತೀನಿ ರೀ, ನಾನೇನು ನಿಮಗೆ ಈಗಲೂ ನಾನೇನು ಬಲವಂತ ಮಾಡೋದಿಲ್ರಿ. ನೋಡ್ರಿ, ನೀವು ಬೇಕಾರ ಮಾತಾಡ್ರಿ ಹಳೆಯರ ಜೊತೆಗೆ ಮಾತಾಡಿ, ಇದು ಒಂದು ಅವಕಾಶ ಕೊಟ್ರ ನಾವು ಹೆತ್ತಾರ್ರಿ, ಹೊಟ್ಟೆ ಉರಿತೈತಲ್ರಿ, ಸಣ್ಣ ವಯಸ್ಸಿನ ಹುಡುಗಿ ಹಿಂಗ್ ಕುಂತ್ಲು ಅಂತೇಳಿ ಮನ್ಯಾಗ. ಅದಕ್ರಿ ಇಲ್ಲ ಆಗದೇ ಇಲ್ಲ, ಕರ್ಕೊಂಡು ಹೋಗ್ರಿ ಅಂದ್ರ ನಮ್ಮ ಹಣೆ ಬರ ಹಡ್ದೀವಿ, ಹಣೆ ಬರ ಬರ್ದಿಲ್ಲ ಮತ್ತೀಗ ಬರಿಯನ್ರಿ, ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ. ಆಕಿ ಶಗಣಿ ತಿನ್ನೋ ಕೆಲಸ ಮಾಡಿರೋದಂತ್ರ ಕರೆ ಐತ್ರಿ.
ಯವ್ವ, ಅಂಥದ್ದೇನು ನಡ್ದಿಲ್ ಬೇ. ನಾನು ಬೇಕಾದ್ರೆ ನನ್ನ ನನ್ನ ಹಣೆಗೂ ಹೇಳಕತ್ತೀನಲ್ಲ, ಬೇಕಾದ್ರೆ ಯಾವ ಗುಡಿಗೆ ಹೋಗಿ ಬಾ ಅಂದ್ರೂ ಹೋಗಿ ಬರ್ತೀನಿ. ಅಂಥದ್ದೇನು ನಡ್ದಿಲ್ ಬೇ. ನಾನು ಎಲ್ಲಾರ್ದು ವಾಟ್ಸಪ್ನಾಗ ಸ್ಟೇಟಸು ಅದೆಲ್ಲ ಹಾಕಿರ್ತಾರಲ್ಲ, ಅಲ್ಲೋಗಿ ಬಟ್ಟೆ ಪಾರ್ಟಿ ಮಾಡಿದ್ವಿ ಹಂಗೆ ಹಿಂಗೆ ಅಂತೇಳಿ, ನಾನು ಹಂಗೆ ನನ್ನ ಬರ್ಡೇ ಪಾರ್ಟಿ ಮಾಡ್ಕೊ ಬರ್ಡೇ ಮಾಡಬೇಕಂತ ಆಸೆ ಇತ್ತು. ಆದ್ರದು ಹಂಗೆ ಆಲಿಲ್ಲ ಅಂತ ಹೇಳೋದಕ್ಕೆ ಅದು ಕರ್ದಂತ ಹೋದ್ಮೆ. ಇನ್ನೊಮ್ಮೆ ಹಿಂಗೆ ಮಾಡಲ್ಬೇ ಯವ್ವ, ಮಾಡಲ್ಲ.
ನೋಡ್ರಿ ಅಕ್ಕರ, ನಾವೇನು ನಿಮ್ ಉಡ್ಯಾಗ ಹಾಕಿವಂತ ಹೇಳಿ ಕೈ ತೊಳ್ಕೊಂಡು ಹೊಂಟಿಲ್ರಿ, ಬೇಸರ ಮಾಡ್ಕೋಬೇಡ್ರಿ. ಇದು ಒಂದ್ಸರಿ ಈ ತಪ್ಪು ನಾವು ಒಪ್ಕೊಂಡು ನೋಡ್ರಿ ಬೀಗ್ರ, ನೋಡ್ರಿ ಅಕ್ಕರ.
ನೋಡ್ರಿ, ನಾವಂತರೂ ಯಾವ್ದೇ ಕಾರಣಕ್ಕೂ ಗಂಡ ಹೆಂಡತಿ ಜಗಳದ ಬರೋದಿಲ್ಲ. ಇದು ಎಂಥ ಕೆಲಸ ಆಗೈತಂದ್ರ, ದಿನ ಬೆಳಗಾದ್ರ ಗಂಡ ಹೆಂಡತಿ ಒಬ್ರಿಗೊಬ್ರು ಅನುಮಾನ ಪಡಂತ ಕೆಲಸ ನಿಮ್ಮ ಮಗಳು ಮಾಡ್ಬಿಟ್ಲು ಈಗ.